ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ರು? ಎಲ್ರು ಆರಾಮವಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತು ನಾನೊಂದು ಗೀ ರೈಸ್ ಮಾಡುವ ಅಂತ ಇದ್ದೇನೆ. ಗೀ ರೈಸ್ ನೀವು ಕೂಡ ಮಾಡ್ತೀರಿ, ಆದರೆ ನಾನಿವತ್ತು 5 ನಿಮಿಷದೊಂದು ಟ್ರಿಕ್ಸನ್ನು Use ಮಾಡಿ ತುಂಬ ಸೂಪರಾದ ಉದುರುದುರಾದ ಗೀ ರೈಸ್ ತೋರಿಸ್ತಾ ಇದ್ದೇನೆ. ಹಾಗಾದ್ರೆ ಬನ್ನಿ ಶುರು ಮಾಡುವ ಇವತ್ತಿನ 5 ನಿಮಿಷ ಟ್ರಿಕ್ಸಿನ ಗೀ ರೈಸ್. ಇವತ್ತಿನ ಈಸಿ ಗೀ ರೈಸ್ ಕುಕ್ಕರಲ್ಲಿ ಮಾಡುವಂಥದ್ದು. ಅದಕ್ಕೆ ಇಲ್ಲಿ ಕುಕ್ಕರನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. 2 ಗ್ಲಾಸಿನ ಅಕ್ಕಿ ತಗೊಂಡು ಗೀ ರೈಸ್ ಮಾಡುವಂಥದ್ದು. ಅದಕ್ಕೆ ಇಲ್ಲಿ ಒಂದು 2 ಸ್ಪೂನಷ್ಟು ತುಪ್ಪ, ಹಾಗೇನೆ ಇಲ್ಲಿ ಸ್ವಲ್ಪ ಎಣ್ಣೆ, 1 ಸ್ಪೂನ್ ಅಥವಾ ಒಂದು 2 ಸ್ಪೂನ್ ಅಷ್ಟು. ಈ ಎಣ್ಣೆಗೆ ಒಂದು ದೊಡ್ಡ ಈರುಳ್ಳಿಯನ್ನು ಹಾಕಿ ಇದನ್ನು ಫ್ರೈ ಮಾಡುವ. ಈರುಳ್ಳಿ ಈ ರೀತಿ ಫ್ರೈ ಆಗಿ ಬಣ್ಣ ಬಂದ ನಂತರ ಈ ಈರುಳ್ಳಿಯನ್ನು ಎತ್ತಿಡುವ. ಈಗ ಉಳಿದ ಅದೇ ಎಣ್ಣೆ ತುಪ್ಪಕ್ಕೆ ಸ್ವಲ್ಪ ಗೋಡಂಬಿ ಮತ್ತೆ ದ್ರಾಕ್ಷಿಯನ್ನು ಕೂಡ ಫ್ರೈ ಮಾಡಿ ತೆಗೆದು ಬಿಡುವ. ಈಗ ಇದರಲ್ಲಿ ತುಪ್ಪ ಇದ್ರೆ ಅದೇ ಸಾಕು, ಇಲ್ಲದಿದ್ರೆ ಸ್ವಲ್ಪ ತುಪ್ಪ ಸೇರಿಸಬೇಕು. 2 ಈರುಳ್ಳಿಯಲ್ಲಿ ಒಂದು ಒಂದೂವರೆಯಷ್ಟು ಮೊದಲು ಫ್ರೈ ಮಾಡಿಟ್ಟು ಆನಂತರ ಉಳಿದ ಅರ್ಧವನ್ನು ಈಗ ಹಾಕಬೇಕು. ಈಗ ಈ ಈರುಳ್ಳಿ ಸಾಧಾರಣ ಫ್ರೈ ಆಗುವಾಗ ಒಂದು ಎಲೆ, ಹಾಗೇನೆ ಚಕ್ಕೆ, ಮೊಗ್ಗು, ಏಲಕ್ಕಿ, ಹಾಗೆ ನನ್ನ 5 ಲವಂಗ ಹಾಕಿ ಇದನ್ನು ಕೂಡ ಫ್ರೈ ಮಾಡುವ. ನಂತರ ಇಲ್ಲಿ ಒಂದು 2 ಕಾಯಿಮೆಣಸು, ಒಂದು ತುಂಡು ಶುಂಠಿ, ಹಾಗೆ ಒಂದು 2 ಎಸಳು ಬೆಳ್ಳುಳ್ಳಿಯನ್ನು ಕುಟ್ಟಾಣಿಗೆಯಲ್ಲಿ ಕುಟ್ಟಿಟ್ಟಿದ್ದೇನೆ. ಮಿಕ್ಸಿಯಲ್ಲಿ ಕೂಡ ಪುಡಿ ಮಾಡಿ ಹಾಕುವುದು. ಇದನ್ನು ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡುವ. ಸ್ವಲ್ಪ ಕಾಯಿಮೆಣಸಿದು ಹಸಿ ವಾಸನೆ ಹೋದ ನಂತರ ಒಂದು ಸಣ್ಣ ಕ್ಯಾರೆಟ್ ಅನ್ನು ಈ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇನ್ನು ನಾನು ಈ ಗ್ಲಾಸ್ ಅಲ್ಲಿ 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ. ಅದೇ ಗ್ಲಾಸ್ ಅಲ್ಲಿ 3 ಗ್ಲಾಸ್ ನೀರು ಹಾಕ್ಬೇಕು. ನೀರು ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸುವ. ಈಗ ಈ ನೀರಿಗೆ ಒಂದು ಸ್ವಲ್ಪ ಬಡೆ ಸೊಪ್ಪು ಕೂಡ ಸೇರಿಸುವ. ಸೋಂಪು ಹೇಳ್ತಾರಲ್ಲ ಅದು. ಈಗ ನೀರು ಕುದಿಲಿಕ್ಕೆ ಶುರು ಆಗುವಾಗ ಇಲ್ಲಿ ತೊಳೆದು ಒಂದು 15 ನಿಮಿಷ ನೆನೆ ಹಾಕಿದ ಅಕ್ಕಿಯನ್ನು ಕೂಡ ಇದಕ್ಕೆ ಸೇರಿಸುವ. ಅಕ್ಕಿ ಹಾಕಿ ಒಂದು ಮಿಕ್ಸ್ ಕೊಟ್ಟು ಇದಕ್ಕೆ ಒಂದು ಅರ್ಧದಷ್ಟು ಲೆಮನ್ ಜ್ಯೂಸ್ ಕೂಡ ಸೇರಿಸಬೇಕು.
ಈಗ ಇದು ಕುದಿಲಿಕ್ಕೆ ಶುರು ಆದ್ಮೇಲೆ ಗ್ಯಾಸ್ ಲೋ ಫ್ಲೇಮ್ ಅಲ್ಲೇ ಮುಚ್ಚಳ ಮುಚ್ಚಿ ವಿಸಿಲ್ ತೆಗೆದು ಒಂದು 5 ನಿಮಿಷ ಹೀಗೇನೆ ಇಡಬೇಕು ಲೋ ಫ್ಲೇಮ್ ಅಲ್ಲಿ. ಈಗ 5 ನಿಮಿಷ ಆದ್ಮೇಲೆ ಗ್ಯಾಸ್ ಆಫ್ ಮಾಡುವ. ಆಫ್ ಮಾಡಿದ ನಂತರ ಈ ರೀತಿ ವಿಸಿಲ್ ಇಟ್ಟು, ವಿಸಿಲ್ ಹೋದ್ಮೇಲೆ ಮತ್ತೆ ಓಪನ್ ಮಾಡುವ. ಈಗ ಕಂಪ್ಲೀಟ್ ತಣ್ಣಗೆ ಆದ್ಮೇಲೆ ಒಂದು 5-6 ನಿಮಿಷ ಆಗಿದೆ ನೋಡಿ, ಪರ್ಫೆಕ್ಟ್ ಆಗಿ ಉದುರುದುರಾಗಿ ಬಂದಿದೆ ಅಲ್ವಾ ನೋಡಿ. ಈಗ ಇದಕ್ಕೆ ನಾವು ಫ್ರೈ ಮಾಡಿಟ್ಟ ಈರುಳ್ಳಿ, ಗೇರು ಬೀಜ, ದ್ರಾಕ್ಷಿ ಎಲ್ಲವನ್ನು ಸೇರಿಸಿ ಮಿಕ್ಸ್ ಕೊಡುವ. ಸೂಪರ್ ಆದ ಗೀ ರೈಸ್ ರೆಡಿ ಆಯ್ತು.
ಹದವಾಗಿ ಬೆಂದು ಉದುರುದುರಾಗಿ ಬಂದಿದೆ. ಜಾಸ್ತಿ ಬೆಂದೋಗ್ಲಿಲ್ಲ, ಹಾಗೆ ಬೇಯದೆ ಕೂಡ ಇರಲಿಲ್ಲ, ಕರೆಕ್ಟಾಗಿ ಬೆಂದಿದೆ. ಸ್ವಲ್ಪನೂ ಪಸೆ, ನೀರಿನ ಪಸೆ ಕೂಡ ಇಲ್ಲ, ಡ್ರೈ ಆಗಿ ಬಂದಿದೆ. ತುಂಬ ಸೂಪರ್ ಆಗ್ತದೆ, ತುಂಬ ಸುಲಭ ಕೂಡ ಇದು ಮಾಡೋದು. 5 ನಿಮಿಷ ಒಂದು ಸ್ಲೋ ಅಲ್ಲಿ ಲೋ ಫ್ಲೇಮಲ್ಲಿ ಇಟ್ಟು ಕುಕ್ಕರಲ್ಲಿ ವಿಸಿಲ್ ತೆಗೆದು ಬೇಯಿಸಿದ್ರೆ ಪರ್ಫೆಕ್ಟ್ ಆದ ಗೀ ರೈಸ್ ರೆಡಿ ಆಯ್ತು. ಒಮ್ಮೆ ಇದೇ ರೀತಿ ಟ್ರೈ ಮಾಡಿ. ಹಾಗೆಯೇ ಈ ಮೆಥಡ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ.